ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ದಿವ್ಯಗಿರೀಶ್ವರ ಅಂತ ಒಂದು ಬೆಟ್ಟದ ಬಗ್ಗೆ ಅಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಒಂದು Explore ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮ ಒಂದು ಪ್ರೀತಿ ಇರಲಿ. ಸೊ ಈ ಒಂದು ಲೈಕು, ಶೇರು, ಕಮೆಂಟು ಮಾಡಿ ನಮ್ಮ ಒಂದು ಪೇಜ್ಗೆ. ಈ ಒಂದು ಬೆಟ್ಟ ಐತಿಹಾಸಿಕ ಹಿನ್ನೆಲೆ ಇರೋಂತಹ ಒಂದು ಬೆಟ್ಟ ಇದು. ಬೆಟ್ಟದಲ್ಲಿ ನಾವು ಹಿಂದೂ ದೇವರುಗಳು, ನಮ್ಮ ಒಂದು ಸನಾತನ ಧರ್ಮದ ಒಂದು ಹಿಂದೂ ದೇವರುಗಳು ದೇವಸ್ಥಾನ ನಾವು ನೋಡ್ಬೋದು. ಹಾಗೆ ಬೌದ್ಧ ಧರ್ಮದ ಒಂದು ಚಿತ್ರಣಗಳೆಲ್ಲ ನಾವು ನೋಡ್ಬೋದು. ಚಿತ್ರಣ ಅಂದರೆ ಕಲ್ಲಿನ ಮೇಲೆ ಕೆತ್ತಿರೋಂತಹ ಚಿತ್ರಣಗಳು. ನಮ್ಮ ಹಿಂದೂ ಧರ್ಮದ ಶಿವಲಿಂಗ ಹಾಗೆ ಗಣಪತಿಯವ್ರನ್ನ ಕೂಡ ಒಂದು ಬಂಡೆಯ ಮೇಲೆ ಕೆತ್ತಿದ್ದಾರೆ, ನಾವು ನೋಡ್ಬೋದು. ಇದು ಆರ್ಮಿ ಕ್ಯಾಂಪಿಂದ ಒಳಗಡೆ ಪರ್ಮಿಷನ್ ತಗೊಂಡು ಹೋಗ್ತಾ ಇದ್ದೀವಿ. ಪರ್ಮಿಷನ್ ತಗೊಂಡು ಬನ್ನಿ. ಸೊ ಒಂದು ಪ್ರೌಡ್ ಅನಿಸುತ್ತೆ ಈ ಒಂದು ಆರ್ಮಿ ಕ್ಯಾಂಪ್ ಇಲ್ಲಿ ಇರೋದಿಲ್ಲಿ. ಅಂದರೆ ನೋಡಿ, ಎಷ್ಟು ಒಂದು ನಾವು ಸಿನಿಮಾಗಳೆಲ್ಲ ನೋಡಿರ್ತೀವಿ ಯಾವ್ಯಾವ ಥರ ಟ್ರೈನಿಂಗು ಹಂಗೆ ಹಿಂಗೆ ಅಂತ. ನೋಡಿ, ಇದು ನಿಜವಾಗ್ಲೂ ನಾವು ನೋಡ್ತೀವಿ ಇಲ್ಲಿ ಬಂದಾಗ ಯಾವ್ಯಾವ ಥರ ಅಂತ. ಬಾಯಿ ಮೇಲೆ ಕೈ ಇಕ್ಕೊಬೇಕು, ಆ ಲೆವೆಲ್ಗೆ ಇದೆ ಇಲ್ಲಿ ಒಂದು ಟ್ರೈನಿಂಗು. ಸೊ ದಿವ್ಯಗಿರೀಶ್ವರ ಅಂತ ಸ್ವಾಮಿ ಬೆಟ್ಟ ಅಂದರೆ ಇಲ್ಲೆಲ್ಲ ಸುತ್ತಮುತ್ತ ಲೋಕಲ್ಲು ದಿವ್ಯಗಿರೀಶ್ವರ ಸ್ವಾಮಿ ಬೆಟ್ಟ ಅಂತ ಕರೀತಾರೆ. ಇದು ಬಂದು ದಿವ್ಯಗಿರೀಶ್ವರ ಅಂತ ಒಂದು ಹೆಸರು. ಸೊ ನೋಡಿ, ಇಲ್ಲಿ ಅರೋ ಮಾರ್ಕ್ ಕಾಣ್ತಾ ಇದೆಯಲ್ಲ, ಹಿಂಗೆ ಹೋಗಬೇಕು. ಸೊ ಇದು ಫಾರೆಸ್ಟ್ ಏರಿಯಾ, ಸ್ವಲ್ಪ ಸೇಫಾಗಿ ಬನ್ನಿ, ಸೇಫಾಗಿ ಹೋಗಿ ಅಂತ ಹೇಳ್ತಾ ವಿಡಿಯೋನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದು ಆರ್ಮಿ ಕ್ಯಾಂಪಲ್ಲಿ ಎಲ್ಲ ಏನೇನು ಟ್ರೈನಿಂಗ್ ಕೊಡ್ತಾರೆ, ಯಾವ್ಯಾವ ಥರ ಇದೆ ಅಂತ ಇದು ಒಂದು ಸುಮ್ಮನೆ ಸಣ್ಣದಾಗಿ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಯಾವುದು Explore ಮಾಡ್ತಾ ಇಲ್ಲ. ಒಬ್ಬೊಬ್ಬರೇ ಕೂಡ ಬಂದಾಗ ಇಲ್ಲಿ ತುಂಬ ಭಯ ಆಗುತ್ತೆ. ಸೊ ಭಯ ಅಂದರೆ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಅಂದರೆ ಬೆಟ್ಟದ ಮೇಲೆ ಒಬ್ಬರು ಕೂಡ ಇರೋದಿಲ್ಲ, ಒಬ್ಬೊಬ್ಬರೇ ಹೋದಾಗ ತುಂಬಾ ಭಯ ಆಗುತ್ತೆ. ಸೊ ಇದೆಲ್ಲ ಒಂದು ಸಣ್ಣದಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಇದು ಯಾವುದು Explore ಅಲ್ಲ. ನಮ್ಮ ಒಂದು ಇಂಡಿಯನ್ ಆರ್ಮಿಯವರು ಯಾವ ಯಾವ ಥರ ಟ್ರೈನಿಂಗ್ ತೊಗೊತಾರೆ ಅಂತ. ಸೊ ನೋಡಿ, ಈ ಥರ ಒಂದು ಆಫ್ ರೋಡಲ್ಲಿ ಹೋಗಬೇಕು. ಸೊ ಮುಂದೆ ಹೋದರೆ ಇನ್ನೊಂದು ಅಲ್ಲಿ ಗೇಟ್ ಇದೆ, ಅಲ್ಲಿ ಆರ್ಮಿಯವರು ಕೂಡ ಇರ್ತಾರೆ. ಸೊ ಅಲ್ಲಿ ಹೇಳ್ತಾರೆ ಹುಷಾರಾಗಿ ಹೋಗಿ ಅಂತ ಹೇಳ್ತಾರೆ. ನಾವು ಅದನ್ನು ನೀಟಾಗಿ ಅರ್ಥ ಮಾಡಿಕೊಂಡು ಹೋಗಬೇಕು. ನೋಡಿ, ದಿಬ್ಗಿರೇಶ್ವರ ಬೆಟ್ಟ ಫಾರೆಸ್ಟ್. ನನ್ನ ಗಾಡಿನಲ್ಲೇ ಪಾರ್ಕ್ ಮಾಡಿದ್ದೀನಿ, ಸೇಫಾಗಿದೆ, ನೆರಳಲ್ಲಿದೆ, ಆರಾಮಾಗಿ ನೋಡಿ ಇದ್ದೆ. ಪ್ಲೇಸಸ್ ಮಾತ್ರ ಫುಲ್ಲು ಸೈಕಾಗಿದೆ. ಸೊ
ನನ್ನ ಬೈಕ್ನ ಅಲ್ಲಿ ಪಾರ್ಕ್ ಮಾಡಿ
ಹೋಗ್ತಾ ಇದ್ದೀನಿ ಅಲ್ಲಿಗೆ. ಸೊ ಹೆಂಗಿದೆ ಅಂದರೆ ಸಖತ್ತಾಗಿದೆ ಮಾತ್ರ ಪ್ಲೇಸಸ್ಸು.
ನೋಡಿ, ಒಂದು ಮನಮೋಹಕವಾಗಿರೋಂಥ ಒಂದು ದೃಶ್ಯ ತೋರಿಸ್ತೀನಿ. ಅದು ದಿವ್ಯಗಿರಿಯ ಒಂದು ಬೆಟ್ಟ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಹೆಬ್ಬಾಗಿಲು, ಇದು ನೋಡೋಕೆ ಒಂದು ಖುಷಿ. ಅಲ್ಲಿ ನೋಡಿ ನಮ್ಮ ಒಂದು ಪರಮೇಶ್ವರರು. ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ದಿವ್ಯಗಿರಿ ಅಂತ ಒಂದು ಬೆಟ್ಟಕ್ಕೆ ಬಂದಿದ್ದೀವಿ. ಅಂದರೆ ದಿವ್ಯಗಿರಿ ಬೆಟ್ಟದ ಮೇಲೆ ಏನೇನಿದೆ ಏನೇನಿಲ್ಲ ಅಂತ ಇವತ್ತು ನಿಮಗೆ ನಾನು ತೋರ್ಸ್ಕೊಂಡು ಕೊಡ್ತೀನಿ. ದಿವ್ಯಗಿರಿ ಬೆಟ್ಟನ ಇವತ್ತು ನಾನು Explore ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಸೆಕೆಂಡ್ ಟೈಮ್ ಬಂದಿರೋದು. ಅಂದರೆ ಬೇರೆ ರೂಟಲ್ಲಿ ಬಂದಿದ್ದೆ, ಇವತ್ತು ಮಿಲ್ಟ್ರಿ ಕ್ಯಾಂಪ್ ರೂಟಲ್ಲಿ ಬಂದು ಇದು ಮೇಯ್ನು ದಾರಿ ಅಂತ ಹೇಳ್ತೀನಿ. ಯಾರಾದರೂ ಬರಬೇಕಾದ್ರೆ ಈ ಒಂದು ದಾರಿಯಲ್ಲೇ ಬನ್ನಿ, ಮಿಲ್ಟ್ರಿ ಕ್ಯಾಂಪ್ ಒಳಗಡೆ ಪರ್ಮಿಷನ್ ತಗೊಂಡು. ಸೊ ನಿಜವಾಗ್ಲೂ ಸೇಫ್ ಇದು. ಬೇರೆ ಕಡೆಯಿಂದ ದಾರಿ ಇದೆ ಅಂತ ಅಲ್ಲೆಲ್ಲ ಹೋಗೋಗ್ಬೇಡಿ, ಯಾಕೆಂದರೆ ಚಿರತೆ, ಹುಲಿ ಅಂತ ಪ್ರಾಣಿಗಳ ಕಾಟ ಇದೆ ಇಲ್ಲಿ. ಯಾಕೆಂದರೆ ಇದು ಫಾರೆಸ್ಟ್, ಇದು ದಿವ್ಯಗಿರಿಯ ಒಂದು ಫಾರೆಸ್ಟ್ ಇದು. ಸೊ ನೋಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಮೇಲೆ ಏನೇನಿದೆ ಏನೇನಿಲ್ಲ ಅಂತ ಎಲ್ಲ ನಿಮ್ಗೆ ತೋರಿಸ್ಕೊಂಡು ಕೊಡ್ತೀನಿ. So welcome to my new video. ಯಾರ್ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಎಂಟ್ರಿ ಆಗ್ತಾ ಇದ್ದೀನಿ. ಹಾಗೆ ಎಲ್ಲರೂ ಓಂ ನಮಃ ಶಿವಾಯ ಅಂತ ಒಂದು ಕಮೆಂಟ್ ಮಾಡಿ. ಎಂಟ್ರೆನ್ಸಲ್ಲೇ ಇಷ್ಟು ಚೆನ್ನಾಗಿದೆ ಅಂದರೆ ಒಳಗಡೆ ಬೆಟ್ಟದ ಮೇಲೆ ಯಾವ ಥರ ಇರ್ಬೋದು ಊಹೆ ಮಾಡ್ಕೊಳ್ಳಿ.
ಇಲ್ಲಿ ಎಲ್ಲ ಮೆಟ್ಲುಗಳು ಎಲ್ಲನೂ ಹೋಗೋಕ್ಕೆ ಚೆನ್ನಾಗಿದೆ ಅಂತ ಅನ್ಕೊತೀನಿ. ಸೊ ಸ್ವಲ್ಪ ಮುಂದೆ ಫುಲ್ ಪಾಯಿಂಟಲ್ಲಿ ಒಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಚೆನ್ನಾಗಿಲ್ಲ ಅನ್ಕೊತೀನಿ. ಇಲ್ಲಿಂದನೂ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಒಂದು ಸೈಡಲ್ಲಿ ಡಬ್ಬ ಇಟ್ಟಿದ್ದಾರೆ, ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನೆಲ್ಲ ಅದರೊಳಗಡೆ ಹಾಕಿ ಅಂತ. ಇಲ್ಲೊಂದು ನೈಸರ್ಗಿಕವಾಗಿ ಅಂದರೆ ಪರಿಸರ ಪ್ರಕೃತಿನ ಕಾಪಾಡಿ.
ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲೇ ಇರೋದು ದಿವ್ಯಗಿರಿ ಸ್ವಾಮಿ.
ಸೊ ಮೆಟ್ಲು ಮಾತ್ರ ತುಂಬ ಈಸಿಯಾಗಿದೆ ಹತ್ತೋದಕ್ಕೆ. ಸೊ ನೋಡಿ ಪ್ರಕೃತಿ ಯಾವ ಥರ ಕಾಣ್ತಾ ಇದೆ, ಯಾವ ಥರ ಇದೆ ನೇಚರ್ಸು. ಸೊ ಬ್ಯೂಟಿಫುಲ್ ಆಗಿದೆ. ಸೊ ನಮಗೆ ಒಂದು ಖುಷಿಯಾಗುತ್ತೆ ಈ ಒಂದು ಪ್ರಕೃತಿನ ನೋಡಿದಾಗ.
ಕಲ್ಯಾಣಿ ಹತ್ರ ಬೌದ್ಧರ ಒಂದು ಚಿತ್ರಗಳಿದೆ, ಅಂದ್ರೆ ಕಲ್ಲಲ್ಲಿ ಕೆತ್ತಿರೋಂಥದ್ದು. ಹಾಗೆಯೇ ನಮ್ಮ ಹಿಂದೂ ದೇವರುಗಳ ಒಂದು ಚಿತ್ರಣ ಇದೆ, ಅಂದ್ರೆ ಕಲ್ಲಲ್ಲಿ ಕೆತ್ತಿರೋದು. ಈ ಬೆಟ್ಟದಲ್ಲಿ ಹಿಂದಿನ ಕಾಲದಲ್ಲಿ ರಾಜರು ಅಂದ್ರೆ ಸೊ ಗೊತ್ತಿಲ್ಲ, ಇಲ್ಲಿ ಮಾಹಿತಿ ಇಲ್ಲ ಇಲ್ಲಿ ಯಾರಿದ್ರು ಅಂತ, ಯಾವ ರಾಜರು ಇದ್ರು ಅಂತ.
ಇಲ್ಲಿ ಸುತ್ತಮುತ್ತ ನಂದಿ ಹಿಲ್ಸ್, ಸ್ಕಂದಗಿರಿ ಹಿಲ್ಸ್ ಎಲ್ಲಾನೇ ಫೇಮಸ್ಸು. ಆದರೆ ದಿವ್ಯಗಿರಿನೂ ಈ ಜಾಗದಲ್ಲಿ ತುಂಬಾನೇ ಫೇಮಸ್ಸು. ದಿವ್ಯಗಿರಿಯಲ್ಲಿ ನಾವು ದಿವ್ಯಗಿರೀಶ್ವರ ಹಾಗೆ ವೀರಭದ್ರ ಸ್ವಾಮಿ, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ ಅವ್ರನ್ನ ನೋಡ್ತೀವಿ. ಇದು ನೋಡೋದಲ್ದೆ ತುಂಬಾನೇ ವ್ಯೂ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಮೊದಲನೇದಾಗಿ ಆಂಜನೇಯ ಸ್ವಾಮಿ ಅವ್ರನ್ನ ನೋಡ್ತೀವಿ. ಇಲ್ಲಿ ಒಂದು ಹೊಸದಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶಿವರಾತ್ರಿ ಹಬ್ಬ ಬರ್ತಾ ಇದೆ. ಈ ಹಬ್ಬಕ್ಕೆ ಇಲ್ಲೆಲ್ಲ ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ ಒಂದು ಪೂಜೆಗಳು. ಬೆಟ್ಟಕ್ಕೆ ಬಂದಾಗ ಪ್ಲಾಸ್ಟಿಕ್ಸ್ ಬಾಟಲ್ಗಳನ್ನೆಲ್ಲ ತರ್ತಾ ಇರ್ತೀರಲ್ಲ, ಆ ಒಂದು ಬಾಟಲ್ಸ್ಗಳನ್ನೆಲ್ಲ ಇದ್ರೊಳಗಡೆ ಹಾಕ್ಬೇಕು. ಇಲ್ಲಿ ಪರಿಸರನ ಒಂದು ಕಾಪಾಡ್ಕೊಳ್ಬೇಕು ಅಂತ ಒಂದು ಅವನ್ನ ಇಟ್ಟಿರೋದು. ಸೊ ಆದಷ್ಟು ಪರಿಸರನ, ಒಂದು ಈ ಪ್ರಕೃತಿನ ಕೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ಪ್ರಕೃತಿ ನಮಗೆ ಒಂದು ಉಸಿರು, ಹಾಗೆ ಒಂದು ಜೀವಜಲ, ನಮ್ಮ ಒಂದು ಆಸ್ತಿ. ಹಾಗೆ ಇನ್ನೊಂದು ಏನಂದರೆ, ಈ ಪ್ರಕೃತಿ ಇಲ್ಲ ಅಂದರೆ ಏನೂ ಇಲ್ಲ. ಪ್ರಕೃತಿ ಇರೋದ್ರಿಂದನೇ, ಹಾಗೆ ಗಿಡ ಮರಗಳು ಇವೆಲ್ಲ ಇರೋದ್ರಿಂದನೇ ನಮಗೆ ಒಳ್ಳೆ ಗಾಳಿ, ನೀರು, ಬೆಳಕೆಲ್ಲ ಸಿಗ್ತಾ ಇರೋದು. ಸೊ ಅರ್ಥ ಮಾಡ್ಕೊಳ್ಳಿ, ಪ್ರಕೃತಿನ ನಾವೆಲ್ಲ ಕಾಪಾಡಿದ್ರೆ ಪ್ರಕೃತಿ ನಮ್ಮನ್ನ ಕಾಪಾಡುತ್ತೆ. ಮುಖದಲ್ಲಿ ಮಂದಹಾಸ ಇದೆ, ನಗು ಇದೆ. ಯಾಕೆಂದ್ರೆ ಶಿವನ್ ನೋಡಬೇಕು ಅಂತ ಅಂದ್ರೆ ಈ ಒಂದು ಕಷ್ಟ ಬೀಳ್ಬೇಕು. ಕಷ್ಟ ಬೀಳ್ಬೇಕಾದ್ರೆ ಶಿವನೇ ನಮ್ಮ ಮುಖದಲ್ಲಿ ಒಂದು ಮಂದಹಾಸನ ತರಿಸ್ತಾನೆ. ನೋಡಿ ವ್ಯೂ ಹೆಂಗಿದೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ಸೂಪರ್ ಆಗಿದೆ. ಮೊನ್ನೆಲ್ಲ ಒಂದಷ್ಟು ಚಿರತೆಗಳು ಎಲ್ಲೋ ಸಿಕ್ಕಾಕೊಂಡಿದ್ವಂತೆ. ದೊಡ್ಡವರು ಒಂದು ಗಾದೆ ಮಾತು ಹೇಳ್ತಿದ್ರು. ಯಾವ ಥರ ಅಂದರೆ, ಮನುಷ್ಯನ್ಗೆ ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ ಹೇಳ್ತಿದ್ರು. ಅದು ನಿಜ ಅನ್ಸುತ್ತೆ. ಯಾಕೆಂದ್ರೆ ನೋಡಿ, ಇದೆಲ್ಲ ಸ್ವರ್ಗ ಅಂದ್ರೆ ಮನುಷ್ಯ ಮಾಡೋ ಅಂಥ ಕರ್ಮಗಳು, ಪಾಪಗಳು ಅವನ್ನ ಬಿಡದೆ ಕಾಡುತ್ತಲ್ಲ, ಅದು ನರಕ ಅಂತೆ.
ಈ ಥರ ಒಂದು ಪ್ರಕೃತಿ ಅಂತ ಕರೀತಾರೆ. ಆದರೆ ಪ್ರಕೃತಿ ಅಂತ ಅನ್ನೋದ್ಕಿಂತ ಸ್ವರ್ಗ ಅಂತ ಕರಿಬೋದು. ಈ ಒಂದು ವಿಡಿಯೋ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಆಗಿರುತ್ತೆ, ಲಾಂಗ್ ವಿಡಿಯೋ. ಶಾರ್ಟ್ ವಿಡಿಯೋ ಮಾತ್ರ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿರುತ್ತೆ. ಇನ್ನೊಂದು, ಈ ಒಂದು Explore ಮಾಡ್ತಾ ಇದ್ದೀನಲ್ಲ, ವಿಡಿಯೋ ತುಂಬ ಲೆಂತ್ ಆಗ್ತಿದೆ. ಸೊ ಜರ್ನಿ ಒಂದು ವಿಡಿಯೋ ಅಲ್ಲಿ ಅಂದರೆ ಬೆಟ್ಟದ ಮೇಲೆ ಏನೇನಿದೆ ಏನೇನಿಲ್ಲ ಅಂತ ಅಲ್ಲಿ ತೋರ್ಸೋದಕ್ಕೆ ಒಂದು ವಿಡಿಯೋ ಮಾಡ್ತೀನಿ. ಪ್ರಕೃತಿಯ ಒಂದು ವ್ಯೂನ ಎಷ್ಟು ತೋರಿಸಿದ್ರು ತೋರಿಸ್ತಾನೇ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ದೇವಸ್ಥಾನ ಬಂತು, ಒಳಗಡೆ ಹೋಗ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ, ಈ ಕಡೆ ಒಂದು ದಾರಿ ಇದೆ, ಇಲ್ಲೊಂದು ದೇವಸ್ಥಾನ ಇದೆ, ತೋರಿಸ್ತೀನಿ ನಿಮಗೆ.
ಜಸ್ಟ್ ಇದು ಒಂದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಯಾಕೆಂದರೆ ಜರ್ನಿನೇ ಒಂದು ಸ್ವಲ್ಪ ಲೆಂತ್ ವಿಡಿಯೋ ಆಯಿತು, ಸ್ವಲ್ಪ ಮಾತಾಡಿಕೊಂಡು ಸ್ವಲ್ಪ ಇದ್ರ ಬಗ್ಗೆ ಹೇಳ್ಕೊಂಡು. ಸೊ ಪಾರ್ಟ್ ವಿಡಿಯೋದಲ್ಲಿ ಇಲ್ಲಿ ಏನೇನಿದೆ ಏನೇನಿಲ್ಲ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಇನ್ಫಾರ್ಮೇಷನ್ನು, ಹಾಗೆ ಒಳ್ಳೆ ಮಾಹಿತಿ ವಿಡಿಯೋ, ಹಾಗೆ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಮ್ಮ ಒಂದು ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ ಅಪ್ಲೋಡ್ ಆಗಿರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ ವೀಡಿಯೋ ಆದರೆ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಲೆಂತ್ ವೀಡಿಯೋ ಅಪ್ಲೋಡ್ ಆಗಿರುತ್ತೆ. ನಿಮ್ಮ ಒಂದು ಸಪೋರ್ಟ್ ಇರಲಿ, ಆಶೀರ್ವಾದ ಇರಲಿ. ಸೊ ಪಾರ್ಟ್ 2 ವೀಡಿಯೋದಲ್ಲಿ ಸಿಗೋಣ. ಸೊ ಎಲ್ರಿಗೂ ಧನ್ಯವಾದ. Thank you so much.